ಇಲ್ಲ ಸರ್, ಅಲ್ಲೇ ಮನೆ.
ಎದಕ್ಕೆ ಬರ್ತೀರಿ ನೀವು ಇಲ್ಲಿ? ಕೇಳ್ಕೊಂಡು ಮತ್ತೆ ಇಲ್ಲಿ ಬಂದು ನಮಗೆ ರಿಕ್ವೆಸ್ಟ್ ಮಾಡ್ತೀರಿ, ಬಂದು ಇಲ್ಲಿ ಕೆಲಸ ಮಾಡೋದಿಲ್ಲ. ನಿಮ್ಮ ಮನೆ ಬಿಸಿತ್ತು ರಾಜೀನಾಮೆ ಕೊಟ್ಟು ಹೋಗ್ರಿ, ಇಲ್ಲಿ ವಿಚಾರಿಸ್ಕೊಂಡು ಹೋಗ್ರಿ. ನೀವು ಫಸ್ಟ್ ಪಂಚಾಯತಿಗೆ ಹೋಗುದ ನಂತರ ನಿಮ್ಮ ಸದಸ್ಯರು ದಿವಸ ಹತ್ತು ಸಾರಿ ನನಗೆ ಫೋನ್ ಮಾಡ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ ನಿಮ್ಮ ಅಧ್ಯಕ್ಷರು ಎಲ್ಲರೂ.
ಇಲ್ಲ ಸರ್, ಅಲ್ಲೇ ಇರ್ತಾರೆ ಸರ್. ಇಲ್ಲ ಸರ್, ಅಲ್ಲೇ ಅಲ್ಲೇ ಇದೆ.
ನಿಮ್ಗೆ ನೌಕರಿ ಮಾಡಕ್ಕೆ ಇಷ್ಟ ಇದೆ ಇರ್ಬೋದು, ಇಲ್ಲ ಹೋಗ್ರಮ್ಮ ಟ್ರಾನ್ಸ್ಫರ್ ತಗೊಂಡು.
ಇಲ್ಲ.
ಯಾಕೆ ಪಂಚಾಯತ್ ಯಾರು ಮಾಡ್ತೀರಿ? ಎದಕ್ಕೆ ಬರ್ತೀರಿ ಉದ್ಯೋಗ ನೌಕರಿ ಇಲ್ಲಿ?
ಇಲ್ಲ ಸರ್, ಅಲ್ಲೇ.
ಏ ಸರ್ಕಾರ ಪಗಾರ ಕೊಡ್ತಂತ ಬರ್ತೀರಿ ನೀವು ಇಲ್ಲೆಲ್ಲ.
ಒಂದು ದಿನ ಅವ್ರು ಸರಿಯಾಗಿರೋದಿಲ್ಲ ರೀ. ವಾರದಾಗ ಐದು ದಿವ್ಸ ಇರೋದಿಲ್ಲ, ಒಂದೇ ದಿವ್ಸ ಇರ್ತಾರೆ. ಪಂಚಾಯತ್ ಒಳಗೆ ಏನು ಅಭಿವೃದ್ಧಿ ಆಗಿಲ್ಲ. ಇನ್ಕ ಅವ್ರು ಏನು ಅಭಿವೃದ್ಧಿ ಆಗ್ಯದ ಕೇಳ್ರಿ. ಹೆಣ್ಮಕ್ಳಿಗೆ ತಮ್ಮ ತಮ್ಮ ಕುಂದ್ರು ತ್ರಾಸ ಐತಿ, ಅದನ್ನ ಸರಿಪಡಿಸ್ರಂತೆ, ಅದನ್ನೂ ಇಲ್ಲ. ಹೆಣ್ಮಕ್ಳಿಗೆ ಎಲ್ಲಿ ಜಾಗನ ಇಲ್ಲಿ ನೀರಿಂದ ಇರ್ತೈತೆ ರೀ. ಅಲ್ಲಿ ಮ- ಸ್ವ- ಇದ್ರ ಹೈಸ್ಕೂಲ್ ಇದ್ರಿಗೆ ಆ ಜ- ಹೆಣ್ಮಕ್ಳಿಗೆ ಎಲ್ಲಿಯೂ ಲ್ಯಾಟ್ರಿನ್ ಎಲ್ಲಿಯೂ ಅನುಕೂಲ ಇಲ್ಲ, ಮಾಡಿಕೊಡ್ರಿ ಮೇಡಮ್.
ಶೌಚಾಲಯ ಮೊದಲು ಕಟ್ಸಿ.
ತಿಳಿಸ್ಬೇಕಲ್ಲ, ಪಂಚಾಯತಿಗೆ ಇರುದಿಲ್ಲ, ಯಾವ ಕೆಲಸ ಮಾಡೋದಿಲ್ಲ, ಮೆಂಬರಿಗೆ
ಸರ್, ಗೊತ್ತೈತ್ರಿ. ಇಲ್ಲ ಸರ್, ಅವ್ರಿಗೆ ಕೇಳೇ ಮಾಡೀನಿ ಸರ್, ಎರಡು ಲಕ್ಷ ಇದ್ದಿದ್ದೈತಿ.
ಏನಾರ ಸರಿ, ನಮ್ಮನ್ನ ಬುಕ್ಕ ತಮ್ಮ ಮನ್ಯಾಗ ರೀ, ಟರಾ ಬುಕ್ಕನು ಅವ್ರ ಮನ್ಯಾಗ. ಹೆಂಗೆ ಸರ್ ಅದು ಮಾಡೋದು ಹೇಳ್ರಿ? ಅಭಿವೃದ್ಧಿ ಆಗೋದು. ಬಂದ್ರು ನೋಡಪ್ಪ ಕಾಂಗ್ರೆಸ್ ಅವ್ರು ಅಂತ ನನಗೆ ಒಂದು ಏನು ಒಂದು ಕೆಲಸ ಇಲ್ಲ, ಒಂದು ಪುಟ್ಟ ಮಣ್ಣು ಹಾಕಿಲ್ಲ, ಎಲ್ಲಿ ಇಲ್ಲ. ಇವ್ರು ಅಷ್ಟು ಬಿ ಜೆ ಪಿ ಮಂದಿ ನಮಗೆಲ್ಲ ಸಹಕಾರ ಮಾಡ್ತಾರೆ ಎಲ್ಲರೂ. ಮಾಟ್ರು ಮೇಡಮ್ ಅವರಾಗಲಿ, ದೇವರಲ್ಲಿ ಮೇಡಮ್ ಅವರಾಗಲಿ, ಹುಟ್ಟೂರೆಲ್ಲ ಮೇಡಮು ಸಹಾಯ ಸಹಕಾರ ನೀಡ್ತಾರೆ ನಮಗೆಲ್ಲರೂ.
ಇಟ್ಟೀನಿ ಸರ್. ಬಸವ ನಲ್ವತ್ತಿದ್ದು ಸರ್, ಅಂಬೇಡ್ಕರ್ ಏಳು ಇದ್ದು ಸರ್. ನಲ್ವತ್ತೇಳು ಪಟ್ಟಿ ಮಾಡಿ ರೆಡಿ ಮಾಡಿ ಇಟ್ಟೀನಿ ಸರ್. ಈಗ ಇದನ್ನ ಆಯ್ತು ಅಂದ್ರೆ ಕ್ಲಿಯರ್ ಮಾಡ್ಕೋತೀನಿ ಸರ್. ಶೌಚಾಲಯ ಇದ್ದು
ಏನಮ್ಮ ಇದು ನಿನ್ ನರೇಗಾದ್ ಏನು ಬಿಡೋದನ್ನ ಮನಿದು? ಹಾ
ಸರ್. ನರೇಗಾದ ಇಪ್ಪತ್ತೇಳು ಸಾವಿರದ ಐದುನೂರು ಟಾರ್ಗೆಟ್ ಇತ್ತು ಸರ್. ಹನ್ನೊಂದು ಸಾವಿರದ ಎಂಟುನೂರ ಇಪ್ಪತ್ತೈದು ಅಚೀವ್ಮೆಂಟ್ ಮಾಡೀವಿ ಸರ್.
ಪ್ರೋಗ್ರೆಸ್ ಕಡಿಮೆ ಸರ್.
ಹಾ ನೀ ಏನ್ ಮಾಡಿದಿ?
ಪ್ರೋಗ್ರೆಸ್ ಸ್ವಲ್ಪ ಇದನ್ನ ಐತಿ ಸರ್. ಅಂದ್ರೆ ವರ್ಕ್ ಮಾ ಇದನ್ನ ಮಾಡಾಕತ್ತೀನಿ ಸರ್.
ಹಾ
ಸ್ವಲ್ಪ ಆನ್ ಗೋಯಿಂಗ್ ಇದನ್ನು ಟ್ವೆಂಟಿ ಪ್ಲಸ್ ಸ್ವಲ್ಪ ಇದ್ದು ಸರ್, ಕ್ಲಿಯರ್ ಕೂಡ ಮಾಡ್ತೀನಿ.
ಟ್ವೆಂಟಿ ಪ್ಲಸ್ ಬಿಡಮ್ಮ.
ಇಂಡಿವಿಜುವಲ್ ಮಾಡಾಕತ್ತಾರೆ ಸರ್. ಈಗ ಒಂದು ಹತ್ತು ವರ್ಕ್ ಮುಗ್ದಾವ ಸರ್ ಇಂಡಿವಿಜುವಲ್.
ಹಾ
ಅವು ಎಫ್ I F ಆಗ್ಲಾರ್ದಕ್ಕೆ ಸ್ವಲ್ಪ ಪ್ರಾಬ್ಲಮ್.
ಅಲ್ಲ, ನೀವು ಫಸ್ಟ್ ಪಂಚಾಯತಿಗೆ ಹೋಗುದ ನಂತರ ನಿಮ್ಮ ಸದಸ್ಯರು ದಿವಸ ಹತ್ತು ಸಾರಿ ನನಗೆ ಫೋನ್ ಮಾಡ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ ನಿಮ್ಮ ಅಧ್ಯಕ್ಷರು ಎಲ್ಲರೂ.
ಇಲ್ಲ ಸರ್, ಅಲ್ಲೇ ಇರ್ತಾರೆ ಸರ್. ಇಲ್ಲ ಸರ್, ಅಲ್ಲೇ ಅಲ್ಲೇ ಇದೆ.
ನಿಮ್ಗೆ ನೌಕರಿ ಮಾಡಕ್ಕೆ ಇಷ್ಟ ಇದೆ ಇರ್ಬೋದು, ಇಲ್ಲ ಹೋಗ್ರಮ್ಮ ಟ್ರಾನ್ಸ್ಫರ್ ತಗೊಂಡು.
ಇಲ್ಲ.
ಯಾಕೆ ಪಂಚಾಯತ್ ಯಾರು ಮಾಡ್ತೀರಿ?
ಇಲ್ಲ ಸರ್, ಅಲ್ಲೇ ಮನೆ.
ಎದಕ್ಕೆ ಬರ್ತೀರಿ ನೀವು ಇಲ್ಲಿ?
ಸರ್.
ಕೇಳ್ಕೊಂಡು ಮತ್ತೆ ಇಲ್ಲಿ ಬಂದು ನಮಗೆ ರಿಕ್ವೆಸ್ಟ್ ಮಾಡ್ತೀರಿ, ಬಂದು ಇಲ್ಲಿ ಕೆಲಸ ಮಾಡೋದಿಲ್ಲ. ನಿಮ್ಮ ಮನೆ ಬಿಸಿತ್ತು ರಾಜೀನಾಮೆ ಕೊಟ್ಟು ಹೋಗ್ರಿ, ಇಲ್ಲಿ ವಿಚಾರಿಸ್ಕೊಂಡು ಹೋಗ್ರಿ. ಎದಕ್ಕೆ ಬರ್ತೀರಿ ಉದ್ಯೋಗ ನೌಕರಿ ಇಲ್ಲಿ?
ಇಲ್ಲ ಸರ್, ಅಲ್ಲೇ.
ಏ ಸರ್ಕಾರ ಪಗಾರ ಕೊಡ್ತಂತ ಬರ್ತೀರಿ ನೀವು ಇಲ್ಲೆಲ್ಲ.
ಇಲ್ಲ ಸರ್, ಅಲ್ಲೇ ಮನೆ ಮಾಡ್ಕೊಂಡು ಅಲ್ಲೇ ಇದ್ದೀನಿ ಸರ್.
ಎಲ್ಲಿ?
ಸಗಂದಾಗೆ ಇದ್ದೀನಿ ಸರ್.
ಏ ಊರಾಗ ಇರಪ್ಪ ಇವ್ರು.
ಸರ್, ಇದ್ದಿದ್ದು ಹೇಳ್ತೀನಿ ಸರ್. ನಾನು ಒಬ್ಬ ಸಾರ್ವಜನಿಕ ಊರಿನ ಗ- ಗ- ಗ್ರಾ- ಇದು ನಾಗರಿಕ ಹೇಳ್ತೀನಿ ಸರ್. ಒಂದು ದಿನ ಅವ್ರು ಸರಿಯಾಗಿರೋದಿಲ್ಲ ರೀ. ವಾರದಾಗ ಐದು ದಿವ್ಸ ಇರೋದಿಲ್ಲ, ಒಂದೇ ದಿವ್ಸ ಇರ್ತಾರೆ. ಪಂಚಾಯತ್ ಒಳಗೆ ಏನು ಅಭಿವೃದ್ಧಿ ಆಗಿಲ್ಲ. ಇನ್ಕ ಅವ್ರು ಏನು ಅಭಿವೃದ್ಧಿ ಆಗ್ಯದ ಕೇಳ್ರಿ. ಹೆಣ್ಮಕ್ಳಿಗೆ ತಮ್ಮ ತಮ್ಮ ಕುಂದ್ರು ತ್ರಾಸ ಐತಿ, ಅದನ್ನ ಸರಿಪಡಿಸ್ರಂತೆ, ಅದನ್ನೂ ಇಲ್ಲ. ಹೆಣ್ಮಕ್ಳಿಗೆ ಎಲ್ಲಿ ಜಾಗನ ಇಲ್ಲಿ ನೀರಿಂದ ಇರ್ತೈತೆ ರೀ. ಅಲ್ಲಿ ಮ- ಸ್ವ- ಇದ್ರ ಹೈಸ್ಕೂಲ್ ಇದ್ರಿಗೆ ಆ ಜ- ಹೆಣ್ಮಕ್ಳಿಗೆ ಎಲ್ಲಿಯೂ ಲ್ಯಾಟ್ರಿನ್ ಎಲ್ಲಿಯೂ ಅನುಕೂಲ ಇಲ್ಲ, ಮಾಡಿಕೊಡ್ರಿ ಮೇಡಮ್.
ಶೌಚಾಲಯ ಮೊದಲು ಕಟ್ಸಿ ಸರ್ ನಾವು.
ಹಾಂ.
ಅವೆಲ್ಲ ತೆಗೆದು ಹೋಗ್ತದೆ ಸರ್.
ಆದ್ರೆ ಎರಡು ಇಂಚಿನ ಪೈಪ್ಲೈನ್ ಐತ್ರಿ ಹಳೆ ಕಾಲದಾಗ ಮಾಡಿದ್ದು.
ಹುಡುಗ ಕಟ್ಸಿ ಸರ್.
ಸಾಹೇಬ್ರಿಗೆ ಹೋಗಿ ಎಮ್ ಎಲ್ ಎ ಪಡ್ನಾಗರ ಎದುರು ಮಾಡ್ಕೊಂಡು ಪೈಪ್ಲೈನ್ ಈಗಿನ ಜನಸಂಖ್ಯೆ.
ಸರ್, ನಮ್ಗೆ ಓವರ್ ಟ್ಯಾಂಕ್
ಅನುಗುಣವಾಗಿ ಮಾಡೋದು ಅಂತೇಳಿ ಅದಕ್ಕೆಲ್ಲ ಈ ಜೆಡ್ ಪಿ ಅವರೊಂದು ಇದನ್ನು ಕಟ್ಟಿದ್ರಿ ಸರ್, ಅದನ್ನ ಏನು ಎನ್ಕ್ವೈರಿ ಸ್ಟಾರ್ಟ್ ಇಲ್ಲ. ಟ್ಯಾಂಕ್ ಕಟ್ಟಿದ್ರು ಎರಡು ಸಲ ಬಿಲ್ ತಗಾರ ಏನೂ ಇಲ್ಲ. ಅದನ್ನ ಚಾಲು ಮಾಡ್ಕೊಂಡು ಪೈಪ್ಲೈನ್ ಆಗೋದು. ಒಂದು ನೂರು ಸಲ ಹೇಳಿರಿ ಸರ್. ಪುರೋಹಿತ್ ಸಾಹೇಬ್ರಿಗೆ ಭೇಟಿ ಆದ್ವಿ, ಅವ್ರು ಕಾಶಿನಾಥ್ ಸಾಹೇಬ್ರಿಗೆ ಭೇಟಿ ಆದ್ರಿ ಸರ್. ನಂತರ ಜೆ ಜೆ ಎಮ್ದು ಹತ್ತು ಎಚ್ ಪಿ ಮೋಟ್ರ್ ಕುಂದಿಸ್ಬೇಕಂತ ನದಿ ದಂಡಿಗೆ ಅಲ್ಲಿ ಒಳಕಲ್ದಿಂದ ಎತ್ತರ ಜಾಕ್ವೆಲ್ ಮಾಡಿ ಅದಕ್ಕೆ ಡಿ ಪಿ ಇಲ್ಲ ಅಂತ ಅವ್ರು ಅಂತಾರೆ ಸರ್. ಅದು ನೀರಿಲ್ಲ. ಈ ನಮ್ಮ ಪೈಪ್ಲೈನ್ ಮೊನ್ನೆ ನದಿ ಬಂದಾಗ ನೀರಾಗ ಹೋಗಿಬಿಡ್ತೀರಿ. ಪ್ರಾಧಿಕಾರದವ್ರು ವೇಸ್ಟ್ ಇದ್ದ ಪೈಪ್ಲೈನ್ಗೆ ಹಾಕ್ಕೊಂಡು ಅವ್ರು ದೌಡ್ ಖಾಲಿ ಮಾಡಿ ದೌಡ್ ಖಾಲಿ ಮಾಡೋದು ನಮ್ಮ ಅದೊಂದು ಟ್ಯಾಂಕ್ ನೀರು ಏರ್ಬಿಡ್ತಾರೆ ಎಲ್ಲ ಸಫಿಷಿಯಂಟ್.
ಪೈಪ್ಲೈನ್ ಇಟ್ಕೊಂಡಿನಿ ಸರ. ಅದು ಅದು ಒಂದೂವರೆ ಕಿಲೋಮೀಟ್ರ್ ಬರ್ಬೇಕು ರೀ ಸರ. ನಮ್ಮ ಬಜೆಟ್ ಎರಡು ಲಕ್ಷ ಇಟ್ಕೊಂಡಿನಿ ಸರ್ ನಾನು. ಅದು ಬಜೆಟ್ ಏನೋ ಸ್ವಲ್ಪ ಕಮ್ಮಿ ಬೀಳುತ್ತೆ ಸರ್. ಅದು ಸ್ವಲ್ಪ ಸಮಸ್ಯೆ.
ಅಲ್ಲಮ್ಮ, ಯಾರಿಗೆ ಹೇಳ್ಬೇಕಲ್ಲ, ಅದನ್ನ ತಿಳಿಸ್ಬೇಕಲ್ಲ.
ಪೈಪ್ಲೈನ್ ಇಟ್ಟೀನಿ ಸರ್, ಗೊತ್ತೈತ್ರಿ ಸರ್.
ಪಂಚಾಯತಿಗೆ ಇರುದಿಲ್ಲ, ಯಾವ ಕೆಲಸನೂ ಅಟೆಂಡ್ ಮಾಡೋದಿಲ್ಲ, ಮೆಂಬರಿಗೆ
ಇಲ್ಲ ಸರ್, ಅವ್ರಿಗೆ ಕೇಳೇ ಮಾಡೀನಿ ಸರ್. ಎರಡು
ಏನಾರ ಸರಿ
ಭೇಟಿ ಆಗಲ್ಲ.
ಲಕ್ಷ ಇಟ್ಟಿದ್ದು ಐತ್ರಿ.
ನಮೂನಾ ಬುಕ್ಕ ತಮ್ಮ ಮನ್ಯಾಗ ರೀ, ಟರಾವ್ ಬುಕ್ನು ಅವ್ರ ಮನ್ಯಾಗ ಹೆಂಗೆ ಸರ್ ಅದು ಮಾಡೋದು ಹೇಳ್ರಿ. ಟರಾವ್ ಬುಕ್ನು ಅವ್ರ ಮನ್ಯಾಗ, ಇವ್ರು ಇಬ್ರು
ಏನಪ್ಪ ಪಂಚಾಯತಿ ದಾಖಲೆಗಳು ಮನ್ಯಾಗ?
ಇಲ್ಲ ಸರ್, ಮನ್ಯಾಗ ಇಲ್ಲ ಸರ್, ಎಲ್ಲ ಅಲ್ಲೇ ಅದಾವೆ,
ಸೆಕ್ರೆಟರಿ ಇದ್ರೆ ಅವ್ರ ಕೆಲಸ ಏನು ಗೊತ್ತಿಲ್ಲ ರೀ.
ಹಾ,
ಅಲ್ಲೇ ಅದಾವೆ ಸರ್, ಪಂಚಾಯತಿಗೆ ಅದಾವೆ
ಅವ್ರಿಬ್ರು ಲೇಡೀಸ್ ಸೆಕ್ರೆಟರಿ ಇದ್ರೆ ಅವ್ರ ಕೆಲಸ ಏನು ಗೊತ್ತಿಲ್ಲ ರೀ ನಮಗೆ. ಅವ್ರು ಏನೂ ಒಂದು ಕೆಲಸ ಕೊಡೋದಿಲ್ಲ.
ಇವ್ರು ಯಾರು? ಏನಿದಾರೆ ಇವರು?
ಉಂಟು.
ಅದು ಏನು ಮಾಡ್ತೀರಮ್ಮ ನೀವು ಪಂಚಾಯತಿ? ಹಾ, ಏನು ಮಾಡ್ತಿ? ವಾರದಾಗ ಒಂದು ದಿವ್ಸ ಎರಡು ದಿವ್ಸ ಇರ್ತಿ ಅಂತ.
ಇಲ್ಲ ಸರ್, ಅಲ್ಲೇ ಇರ್ತೀನಿ ಸರ್. ಅವರು ಬಂದಾಗ ಇದನ್ನಾಗಿಲ್ಲ ಸರ್, ಮೀಟಿಂಗ್ ಇದ್ದಾಗ ಸ್ವಲ್ಪ ಇದು.
ಏನು ಇದ್ದಿದ್ದು ಹೇಳ್ತೀನಿ, ನಮ್ಮ ಮಗಳ ಸರಿ ಅಂತ ಹೇಳಿದೀನಿ ರೀ. ಎಲ್ಲ ನಮ್ಮನೆ ಹೇಳಿದೆ, ನಾ ಕೈ ಮುಗಿದು ಹೇಳಿದ್ದೀನಿ, ನೀವು ನಮ್ಮ ಮಗಳ ಸರಿ ರೀ ದಯಮಾಡಿ ಅಂತ ಹೇಳಿದೆ. ಅಭಿವೃದ್ಧಿ ಆಗೋಲ್ಲ ಬಂದ್ರು ನೋಡಪ್ಪ ಕಾಂಗ್ರೆಸ್ನವ್ರು ಅಂತ ನನಗೆ ಒಂದು ಏನೋ ಒಂದು ಕೆಲಸ ಇಲ್ಲ, ಒಂದು ಪುಟ್ಟ ಮಣ್ಣು ಹಾಕಿಲ್ಲ, ಎಲ್ಲಿ ಇಲ್ಲ. ಇವ್ರು ಅಷ್ಟು ಬಿ ಜೆ ಪಿ ಮಂದಿ ನಮಗೆಲ್ಲ ಸಹಕಾರ ಮಾಡ್ತಾರೆ ಎಲ್ಲರೂ. ಮಾಟ್ರು ಮೇಡಮ್ ಅವರಾಗಲಿ, ದೇವ್ರಿ ಮೇಡಮ್ ಅವರಾಗಲಿ, ಹುಟ್ಟೂರೆಲ್ಲ ಮೇಡಮು ಸಹಾಯ ಸಹಕಾರ ನೀಡ್ತಾರೆ ನಮಗೆಲ್ಲರೂ.
ಏ ಏನು ಪ್ರಭು, ಏನು ಸಮಸ್ಯೆ ಇದೆ ಮತ್ತೆ?
ಸರ್, ಇದು ಹಳೆ ಊರಾಗ ಒಂದು ಊರಾಗ ಟ್ಯಾಂಕ್ ಆಗೈತೆ ಸರ್. ಇದು ನಾಲ್ಕು ವರ್ಷ ಹಿಂದೆ ಇದೆ ಸರ್. ಇವತ್ತಿಗೂ ಅದು ನೀರು ಕಲೆಕ್ಷನ್ ಕೊಟ್ಟಿಲ್ಲ ಸರ್. ಅದು ಹೊಳಿಲಿಂದ ಪೈಪ್ಲೈನ್ ಆಗ್ಬೇಕು ಸರ್. ನಮ್ಮ ಪಂಚಾಯತ್ಲಿ ತಗೋಬೇಕಂತ ಅವರು ಇಂಜಿನಿಯರ್ ಅವ್ರು ಕಾಂಟ್ರಾಕ್ಟ್ ಐತಲ್ಲ ಸರ್, ಅದು ಮಾಡಲೇ ಇಲ್ಲ. ಈಗ ನಾಲ್ಕು ವರ್ಷ ಆಯ್ತು ಸರ್. ಅಲ್ಲಿ ಊರ ಟ್ಯಾಂಕ್ ಆಗೈತೆ, ರೆಡಿ ಆಗೈತೆ ಸರ್ ಈಗ.
ಏನಪ್ಪ, ಏನು ವಾಟರ್ ಸಪ್ಲೈ ಏನು?
ಸಂತೋಷ್ ಚವಾನ್ ಅಂತ ಹೇಳಿ ಅವ್ನು ಟೆಂಡರ್ ಆಗಿತ್ತು ಸರ್. ಅದು ಟ್ಯಾಂಕ್ ಎಲ್ಲ ಮುಗಿಸ್ಯಾನ sir. C I pipe connection state case ಅಷ್ಟೇ ಬ್ಯಾಲೆನ್ಸ್ ಇತ್ತು, ಹೊಳ್ಳಿ ಬಂದೇ ಇಲ್ಲ ಸರ್. ಮತ್ತೆ ಕ್ಯಾನ್ಸಲ್ಗೂ ಬರ್ದ್ವಿ, ಅದಕ್ಕೂ ಬರ್ದು ಬಂದಿಲ್ಲ ಸರ್. ಈಗ ನಾವೇ ಡಿಪಾರ್ಟ್ಮೆಂಟ್ಲಿ ನಾವೇ ಚಾಲೂ ಮಾಡೀವಿ ಸರ್. ಸ್ಟೇಟ್ ಕೇಸ್ ನೀರು ಹೋಗಿ ಒಂದು ಕುಂದ್ರಸ್ಯಾನ ಸರ್. ಈ ಸಿ ಐ ಪೈಪ್ನ ತರ್ಸಿವಿ ಸರ್. ಇನ್ನೊಂದು ವಾರದಲ್ಲಿ ಎಲ್ಲ ಕಂಪ್ಲೀಟ್ ಮಾಡಿ ಕೊಡ್ತೀವಿ.
ಅಲ್ಲೋ, ನಿಮ್ಗೆ ಯಾಕಪ್ಪ ಇಷ್ಟೊಂದು ಡಿಲೇ, ನಿಮ್ ನೆಗ್ಲೆಕ್ಟ್ ಅಪ್ಪ ಇದು?
ಇಲ್ಲ ಸರ್, ಅಂದ್ರೆ ಅವ್ನು ಟೆಂಡರ್ ಎಲ್ಲ ಕ್ಲೋಸ್ ಇದ್ದ ಸರ್, ಏನು ಮಾಡೋಕೆ ಆಗಲ್ಲ ಸರ್ ಆಫರ್. ಮತ್ತೆ ಈಗಾರು ನಾವು ಬೇರೆ ಅನುದಾನ ಏನು
ಸರ್ ಸರ್ ಒಂದು ಸಬ್ಮಿಷನ್ ಸರ್, ನನಗೆ ಇವ್ರ ಬಗ್ಗೆ ಅಧಿಕಾರಿಯವರು ಕಂಪ್ಲೇಂಟ್ ಇಲ್ಲ ಸರ್. ಬಾಗೇವಾಡಿ ಗಂಗಣ್ಣ ಕಾಕವರು ನಾವು ಕೂಡಿ ಸರ್ ಹತ್ತು ಸಲ ಹೇಳಿದ್ವಿ ಸರ್.
ಹೌದು ಹೌದು ಸರ್,
ಪೈಪ್ ಬಂದಾವ, ಸ್ಟೋರ್ ರೂಮ್ನಾಗ ಅದಾವ, ಪೈಪ್ ಬಂದವ, ಸ್ಟೋರ್ ರೂಮ್ನಾಗ ಅದಾವ, ನಾಳೆಗೆ ಚಾಲು ಆಗುತ್ತೆ, ನಾಳೆ ಚಾಲು ಆಗುತ್ತೆ, ಮೂರು ತಿಂಗಳ ಸರ್.
ಅಲ್ಲಿದಾವ ಇಲ್ಲಿದಾವ ಅಂತ ಹೇಳ್ತಾರೆ ಬರೀ.
ಲಾಸ್ಟಿಗೆ ಈಗ ನಾವೇ ಮಾಡಿ ಸರ್, ಪ್ರಾಧಿಕಾರದೊಂದು ಎಕ್ಸ್ಟ್ರಾ ಬೋರ್ ಇದ್ದಿದ್ದು ತೊಗೊಂಡು ಪೈಪ್ ಲೈನ್ ಟೆಂಪ್ರರಿ ಮಾಡ್ಕೊಂಡು ನೀರು ಕೊಡತ್ತೀವಿ ಸರ್. ಅವ್ರು ಪ್ರಾಧಿಕಾರದ ನಮ್ಮ ಗಾರ್ಡನ್ ನೀರು ಕಡಿಮೆ ಬಿದ್ದೈತಿ, ಮೊದಲು ಅದನ್ನು ಬಂದ್ ಮಾಡ್ಕೊಂಡು ಕ್ಲೋಸ್ ಮಾಡ್ಕೊಂಡು ಅಂತ ಅವ್ರು ಆರ್ಡರ್ ಮಾಡ್ತಾರೆ ಸರ್ ಪಂಚಾಯತ್.
ಅಲ್ಲ, ಅವ್ರು ಬಿಡು,
ಪುರೋಹಿತ್
ಸರ್
ಸರ್ ಸಪ್ರೇಟ್ ಆಗಿ ಒಂದು ಪೈಪ್ಲೈನ್ ಬೇಕು ಸರ್. ಅದು ಹೊಳೆನಹಳ್ಳಿಯಿಂದ ಈಗ ಅವರು ಪಂಚಾಯತ್ಲಿಂದ ತೊಗೊಂಡು ಹೋಗ್ತಾರೆ.
ನಾವೇನು ತಗೋತೀರ ಹಂಗೆ ಗ್ರ್ಯಾಂಟ್ ಹೋಗ್ತಾರೆ
ನಮ್ಗೆ ಸಪ್ರೇಟ್ ಆಗಿ ಒಂದು ಪೈಪ್ಲೈನ್ ಬೇಕು ಸರ್ ಅವ್ರಿಗೆ. ಹೊಳಿಲಿಂದ ಆಗ್ಬೇಕು ಸರ್ ಅದು. ಇವ್ರೇನೋ ಮತ್ತೆ ಪಂಚಾಯತ್ ಆಗಂಗಿಲ್ಲ.
ಏ ಈಗ ಎಲ್ಲಿ ಮಾಡಕತ್ತಿಯಪ್ಪ ನೀನು?
ಮೊದಲ ಹಳೆ ಪೈ ಎಸ್ಟಿಮೇಟ್ನಾಗ ಏನು ಸರ್ ಅದು ಅಲ್ಲೇ ಎಕ್ಸಿಸ್ಟಿಂಗ್ ಒಂದು ಪೈಪ್ಲೈನ್ ಇದೆ ಸರ್, ರೈಸಿಂಗ್ ಮ್ಯಾನ್ ಅವ್ರದ್ದು.
ಹಾ,
ಅದಕ್ಕೆ ಕನೆಕ್ಷನ್ ಕೊಡೋದು ಇರ್ತಾರೆ ಸರ್ ಅವರು.
ಅವ್ರು ಬೇಡ ಅಂತ ಸರ್ ಊರನ್ನವ್ರು.
ಅವರು ಊರನ್ನ ಬ್ಯಾಡ ಅಂತ ಸರ್, ಅದಕ್ಕೆ ಒಂದು ಬೇರೆ ಒಂದು ಬೋರ್ ಹಾಕಿ ಅದನ್ನ ಪೈಪ್ಲೈನ್ ಮಾಡಿಕೊಡು ಅಂತಂದು ಹೇಳಕತ್ತಾರೆ ಸರ್. ಅದು ಒಂದು ಮಾಡಿಸ್ಕೊಡ್ತೀನಿ ನಾನು.
ಬೇರೆ ಮಾಡಿ ಕೊಟ್ಬಿಡ್ರಿ ಹೋಗ್ಲಿ.
ಹ್ಞೂ, ಮಾಡಿಕೊಡ್ತೀನಿ ಸರ್.
ಬೇಡ, ಅದು ಹಳೇದು ಏನು ಯೂಸ್ ಮಾಡಕ್ ಹೋಗ್ರಿ,
ಹಳೇದೇನು ಮಾಡಂಗಿಲ್ಲ ಸರ್, ಹೊಸ ಒಂದು ಬೋರ್ ಹಾಕಿ ಮಾಡಿಸ್ಕೊಡ್ತೀನಿ
ನೀವು ಪುರ ಸಾಹೇಬ್ರು ಇಲ್ಲಿ ಬಿಡಿ, ಕಾಲು ಮುಗೀತು ನಿಮಗೆ.
ಬೇರೆದು ಮಾಡ್ಕೊಡ್ರಿ.
ಹೌದು, ಏನು ಏನು ಸರ ಹೆಸ್ರು ನಿಮ್ಮ ಹೆಸ್ರು ಹೇಳಿ ನಾನು
ಸರ್. ಹಂಗಿರಂಗಿಲ್ಲ ರೀ ಪ್ರೊಸೀಜರ್ ಸ್ವಲ್ಪ ಇದನ್ನ ಇರ್ತಾವ, ನೀವು ಹಂಗೆ ದೊಡ್ಡ ಮಾತು ಮಾತಾಡ್ಬೇಡ್ರಿ.
ಹತ್ತು ಮಂದಿ ಏನೋ ಅದನ್ನ
ಇಲ್ಲ, ಅದು ಟೆಂಡರ್ ಆಗೈತೆ ಅಂತಂದು ಹೇಳಿ ಸ್ವಲ್ಪ ಡಿಲೇ ಆಗೈತೆ, ನಾವು ಕಾಂಟ್ರಾಕ್ಟ್ ಬಿಟ್ಟು ಹೋದ ಸಂಬಂಧ.
ಭಾಳ ಸಹಕಾರ ಕೊಟ್ಕೊಂತ ಹೊಂಟಿವಿ ನಾವು, ಅದಕ್ಕೆ ನೀವು ಮಾಡಕತ್ತೀರಿ.
ಇಲ್ಲ, ನಿನ್ನೆ ನಾನು ಮುಂದೆ ನಾನೇ ಸ್ಟೇಟಸ್ ನಿಲ್ಲಿಸಿ ಬಂದಲ್ರಿ ನಿನ್ನೆ
ಏನಂತ್ರಿ ಅಲ್ಲಿ ಪೈಪ್ ಲೈನ್ ಪೈಪ್ ಬಂದು ಪೈಪ್ ಹಾಕಿ ನೀನು ಎಲ್ಲಿ ಹಾಕಿರಿ ಪೈಪ್?
ಸರ್. ಪೈಪ್ಲೈನ್ ಇದ್ರೊಳಗೆ ಅದಾವ ನೋಡ್ರಿ.
ಹುಡುಗಾಟ ಹಚ್ಚಿರಿ ನೀವು?
ಅಲ್ಲ, ಹುಡುಗಾಟ ಅಲ್ರಿ.
ಹಾಂ, ಮತ್ತೆ
ಡಬ್ಲ್ಯೂ ಪಿ ನಮ್ಮ ಡಬ್ಲ್ಯೂ ಪಿ ಒಳಗೆ ಪೈಪ್ಲೈನ್ ಬರ್ತೀವಿ, ನಾಳೆ ಬರ್ತೀನಿ, ತೋರಿಸ್ತೀನಿ ನಾನು.
ಶುದ್ಧ ನೀರು ಕಟ್ಟಿಂತ ಅದು ಏನಿಲ್ಲ, ಅದು ಸ್ವಚ್ಛ ಇಲ್ಲ.
ಅದು ಅದು
ಅದು
ಆ ಸೂರ್ಯ ನೀರು ಬಂದಾಗಿದೆ ಸರ್.
ಏ ನೋಡಪ್ಪ, ಅದನ್ನ ಹೊಸಾದ್ ಮಾಡಿ ಅದಕ್ಕೆ ಪೈಪ್ಲೈನ್ ಕನೆಕ್ಷನ್ ಮಾಡಿಕೊಡ್ರಿ.
ಯಾವುದೇ ರೀತಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿ ಅದೊಂದು ಕ್ರಮ ಕೈಗೊಳ್ಳಬೇಕು. ಆಮೇಲೆ ಆಮೇಲೆ ಶಾಸಕರ ಅನುದಾನದಲ್ಲಿ ಈಗ ಹೊಸದಾಗಿ ನಮ್ಮ ರಾಜ್ಯ ಸರ್ಕಾರ ಘೋಷಣೆ ಮಾಡಿದ ಹಾಗೆ ನನ್ನ ಡಿಸ್ಟಿಕಲ್ಲೇ ಕೊನೆಯ ಗ್ರಾಮ ನನ್ನ ನನ್ನ ಗ್ರಾಮ. ಹಾಗಾಗಿ ಪಬ್ಲಿಕ್ ಶಾಲೆಯನ್ನು ನನ್ನ ಗ್ರಾಮಕ್ಕೆ ಮಂಜೂರಾತಿ ಮಾಡಿಸಿಕೊಡ್ಬೇಕು ಸರ್ ತಾವು. ಆಮೇಲೆ ಗ್ರಾಮದಲ್ಲಿರುವ ಒಂದು ಹೈಸ್ಕೂಲ್ ಕೊಠಡಿಗೆ ಕಂಪ್ಯೂಟರ್ ಈಗೇನು ಹೊಸದಾಗಿ ಬಂದಿದೆಯಲ್ಲ ಸ್ಮಾರ್ಟ್ ಕಂಪ್ಯೂಟರ್ ಕ್ಲಾಸಸ್ ಒಂದು ಮಾಡಿಸ್ಕೊಡ್ಬೇಕು ಸರ್. ನನ್ನ
ಸರ್ ಏಳು ಕಂಪ್ಲೀಟ್ ಆಗ್ಯಾವ ಸರ್. ಸದ್ ಅಮೌಂಟ್ ಇಲ್ಲ ಸರ್, ಅಮೌಂಟ್ ಬಂದ ಮೇಲೆ ಮಾಡ್ತೇವೆ ಸರ್. ಉಳ್ದಿದ್ದು ಎಂಟ್ರಿ ಮಾಡಿ
ಹಂಗಲ್ಲ ಹಂಗಲ್ಲ, ನೀನು ವಿಷಯ ವಿಷಯ ಅರ್ಥ ಮಾಡ್ಬೇಡ.
ಆನ್ಗೋಯಿಂಗ್ ಇರೋದು
ಈಗ ಎಪ್ಪತ್ತೊಂದು ಟಾರ್ಗೆಟ್ ಬಂದಿತ್ತು ಕೊಟ್ಟಿ.
ಹ್ಞೂ
ಅವ್ರು ಕೇಳಕತ್ತಿದ್ದು ಸಿಟಿಜನ್ ಆ್ಯಪ್ನ ಹಾಕಿ ಅಪ್ಲಿಕೇಶನ್ ಕೊಟ್ಟಾರಂತ.
ಸರ್.
ಅವ್ನು ವೆರಿಫೈ ಮಾಡಿ ಕರೆಕ್ಟ್ ಇದ್ರೆ ಹಾಕೋ, ಕರೆಕ್ಟ್ ಇಲ್ಲ ರಿಜೆಕ್ಟ್ ಮಾಡಿ ಕೊಟ್ಟು ಕಳ್ಸೋರು ಹೊಳ್ಳಿ.
ಆಯ್ತು ಸರ್, ಆಯ್ತು ಮಾಡಿ.
ಮತ್ತೆ ಯಾಕೆ ಅವ್ನು ಇಟ್ಕೊಂಡು ಕುಂದಿರ್ತಿ ಫೈಲ್?
ವಿಶೇಷವಾಗಿ ಯೋಜನಾ ಯೋಜನಾಧಿಕಾರಿಗಳಿಗೆ ನನ್ನದೊಂದು ಮನವಿ, ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ಜಿಲ್ಲಾದ್ಯಂತ ಇರುವಂಥ ಗ್ರಾಮ ಪಂಚಾಯತಿಯಲ್ಲಿ ಮಿನಿಮಮ್ ಒಂದು ಗ್ರಾಮ ಪಂಚಾಯತಿಗೆ ಒಂದು ವರ್ಷಕ್ಕೆ ಹತ್ತು ಸಾವಿರ ಸಸಿಗಳನ್ನು ನೆಡುವಂಥ ಯೋಜನೆಯನ್ನು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ನಾನೊಂದು ಮನವಿ ಮಾಡಿಕೊಂಡಿದ್ದೆ. ಮನೆಗೊಂದು ಮಗು, ಮಗುವಿಗೊಂದು ಮರ ಅಂತಂದು ಪ್ರತಿಯೊಂದು ಮನೆಗೂ ಒಂದು ಸಿ ಎನ್ ಆರ್ I G ಕೆಲಸಕ್ಕೆ ಬರ್ತಾ ಇದ್ದಾರೆ, ಮನೆಯಲ್ಲಿ ಎಲ್ಲರೂ ಬರ್ತಾ ಇದ್ದಾರೆ, ಆದ್ರೂ ಒಂದು ಸಸಿ ಕೊಡಿಸ್ಬೇಕು ಸರ್. ಏನಿದೆ ಸರ್ ನಮ್ಮಲ್ಲಿ ಇರ್ತಾ ಇಲ್ಲ. ನಾ ಅದ್ರ ಸಂಬಂಧ ಅರಣ್ಯಾಧಿಕಾರಿಗಳಿಗೆ ಸಹಿತ ಹೇಳಿದ್ವಿ, ನೀವೇನು ಒಂದು ಪಂಚಾಯತಿ ಸರ್ ದಯವಿಟ್ಟು ಯಾಕಂತ ಕೇಳಿ ಸರ್, ಸಾಕಷ್ಟನ್ನ ಹೋಗ್ತಾ ಇದೆ. ಇದನ್ನ ಏನ್ ಮಾಡ್ಬೇಕಂದ್ರೆ ಒಂದು ಗ್ರಾಮ ಪಂಚಾಯತಿ ನೀವು ಟಾಸ್ಕ್ ಕೊಡ್ಬೇಕು. ನೀವು ಒಂದು ಒಂದು ಗ್ರಾಮ ಪಂಚಾಯತಿ ಟಾಸ್ಕ್ ಕೊಡ್ಬೇಕು ಸರ್, ಮಿನಿಮಮ್ ಹತ್ತು ಸಾವಿರ ಸಸಿಗಳನ್ನು ನಡೆಸ್ಬೇಕಂತಂದು ಒಂದು ವರ್ಷದಲ್ಲಿ ನಮ್ಮ
ಕರಿಬೇವು ಈ ಥರ ಎಲ್ಲ ಹಣ್ಣಿನ ಗಿಡಗಳನ್ನ ಎಂಟು ಗಿಡ ನೆಡ್ಲಿಕ್ಕೆ ಅವಕಾಶ ಇದೆ. ಇಂಡಿವಿಜುವಲ್ ಕಾಮಗಾರಿ ಆಗ್ತದೆ ಅದು. ನಾಲ್ಕು ಸಾವಿರ ರೂಪಾಯಿ ನರೇಗಾ ಕ್ರಿಯೆಯಲ್ಲಿ ಸೇರಿಸ್ಬಿಟ್ಟು ನೆಡ್ಬೋದು.
ಅದರ ಬಗ್ಗೆ ಜಿಲ್ಲೆಯಾದ್ಯಂತ ಬೀದಿ ನಾಟಕ ಆಗಲಿ ಹಾಗೂ ಇನ್ನಿತರೆ ಜನ ಸಾರ್ವಜನಿಕ ಅವೇರ್ನೆಸ್ ಆಗುತ್ತೆ ಸರ್.
ಇನ್ನೂ
ಸುಮ್ಮನೆ ಯಾಕಂದ್ರೆ ಬರೀ ಕಾಗದ ಪತ್ರದಲ್ಲಿ ಇದೆ, ಅವೇರ್ನೆಸ್ ಆಗುತ್ತೆ ಸರ್.
ಇಲ್ಲ ಸದಸ್ಯರೇ, ಇವಾಗ ಇನ್ನೂರ ಅರವತ್ತು ಕಾಮಗಾರಿಗಳಿದಾವೆ ಮಾಡ್ಕೊಳ್ಳಿಕ್ಕೆ ನರೇಗಾದಲ್ಲಿ ಅದರಲ್ಲಿ ಇದು ಒಂದು.
ಹಾಂ,
ಈ ಥರದ ತುಂಬ ಕಾರ್ಯಕ್ರಮ ಇದ್ದಾವೆ. ದಯವಿಟ್ಟು ನೀವು ಕೂಡ ನಿಮ್ಮ ವಾರ್ಡಲ್ಲಿ ಇದನ್ನೆಲ್ಲ ಇದು ಮಾಡಿ ಮಾಡಿ ನಾವು ನಾವು ಮಾಡ್ತೇವೆ ಈ ಸಮಸ್ಯೆ.
ಪ್ರಚಾರ ಕೊಡ್ರಿ, ನೀವು ಜನಪ್ರತಿನಿಧಿಗಳು ಪ್ರಚಾರ ಮಾಡಬೇಕು, ಜನರಿಗೆ ಗೊತ್ತಾಗಬೇಕು, ಅಂದಾಗ ಹೋಗ್ತಾರ.
thank you sir, thank you.
ಜನಪ್ರತಿನಿಧಿಗಳ ಕೆಲಸ.
ಅಂತ ಇದಕ್ಕೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ. ಇದಕ್ಕೆ ತಮ್ಮ ಸಹಕಾರನೂ ಬಹಳಷ್ಟಿದೆ ಸರ್. ಇನ್ನು ನಾವು ಈಗಾಗಲೇ ನಂದವಾಡಿ ಗ್ರಾಮ ಪಂಚಾಯತಿಯಿಂದ ಸಾಕಷ್ಟು ಮನವಿಗಳನ್ನ ತೋಡ್ಕೊಂಡ್ರು. ಅದೇ ರೀತಿಯಾಗಿ ನಾನು ಹೇಳೋದೇನಪ್ಪ ಅಂತಂದ್ರೆ, ಈಗ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಸಿಬ್ಬಂದಿಗಳ ಸಿಬ್ಬಂದಿಗಳಲ್ಲಿ ಸ್ವೀಪರ್ಗಳ ಕೊರತೆ. ಅದರಲ್ಲಿ ಈಗ ಏನು ಹಳ್ಳಿ ಹಳ್ಳಿಗೆ ಒಬ್ಬೊಬ್ಬರು ಸಿಪ ಸ್ವೀಪರ್ಗಳಂತ ಇದೆ. ಆದರೆ ನಮ್ಮಂತ ನಂದವಾಡಿ ಅಂತ ದೊಡ್ಡ ಊರಿಗೆ ಒಂದೇ ಏನು ಸ್ವೀಪರ್ ಕೆಲಸ ಮಾಡೋಕ್ಕಾಗಲ್ರಿ, ಅವ್ನು ಆಗಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾನೆ. ಅದಕ್ಕೋಸ್ಕರ ಒಂದು ಹೆಚ್ಚಿಗೆ ಒಬ್ಬ ಸ್ವೀಪರ್ನ ಕೊಡ್ಬೇಕಂತೇಳಿ ತಮ್ಮ ಅನುಮೋದನೆಯಲ್ಲಿ ಕೇಳ್ಕೊಂತೀನಿ.
ಈಗ ನಾನು ಮೊನ್ನೆಯವರ ನಿಮ್ಮ ಜಿಲ್ಲಾ ಪಂಚಾಯತ್ ಸಿ ಇ ಒ ಜೊತೆ ಮಾತಾಡಿದ್ದೀನಿ. ನಿಮಗೆ ಪೌರ ಕಾರ್ಮಿಕರಿರ್ಬೋದು, ಸ್ವೀಪರ್ಸ್ ಇರ್ಬೋದು, ಇವು ಅವಶ್ಯಕತೆ ಇದ್ರೆ ನೀವು ಒಂದು ಜನರಲ್ ಬಾಡಿ ಮೀಟಿಂಗ್ನಾಗ ನೀವು ಒಂದು ರೆಸಲ್ಯೂಷನ್ ಮಾಡಿರಿ, ठराव ಮಾಡಿರಿ. ठराव ಮಾಡಿ ಇಂಥ ವ್ಯಕ್ತಿ ತಗೋತೀವಿ ಅಂತ ಕಳಿಸ್ಕೊಡ್ರಿ. ಅದು ಸಿ ಎಸ್ ಅಪ್ರೂವಲ್ ಕೊಡ್ತಾರೆ, ಅದು ಪಗಾರ ಕೊಡುವ ವ್ಯವಸ್ಥೆ ಮಾಡ್ತಾರೆ. ಯಾವ ಪಂಚಾಯತ್ ಒಳಗೆ ಹಂಗಿದ್ರೆ ಮಾಡಿ ಕಳಿಸಿ.
ಶಿವನಗುತ್ತಿ ಗ್ರಾಮದ ಕಂಪ್ಯೂಟರ್ ತರ ಮಾಡ್ಕೊಡ್ಬೇಕಂತ ಭಾಳ ದಿವಸದಿಂದ ಹೇಳತ್ತೀವಿ, ಅದು ಇದು ಆಗವಲ್ತ.
ಅಲ್ಲಪ್ಪ, ನಿಮ್ಗೆ ಎಲ್ಲರಿಗೂ ಹೇಳಿದ್ನಲ್ಲ, ತಹಸೀಲ್ದಾರ್ಗೆ ಹೇಳಿದೆ, ನಿಮಗೆ
ಅದೇ ಸರ್, ಅವು ಹಕ್ಕುಪತ್ರ ತೊಗೊಳ್ಬೇಕು ಸರ್. ಹಕ್ಕುಪತ್ರ ಕೊಟ್ಟರೆ ಎಂಟ್ರಿ ಮಾಡ್ತೀವಿ ಈ ಸೊತ್ತು.
ಯಾರು ಕೊಡ್ಬೇಕು? ಎಮ್ ಐದವರು
ಹ್ಞೂ ಸರ್, ಈ ಸೊತ್ತು ಕೊಡ್ಬೇಕಲ್ಲ ಸರ್.
ಯಾರು ಕೊಡ್ಬೇಕು?
ಅವ್ರು ಎಮ್ I sir, ಬರೀ ನಂಬರ್ ಕೊಟ್ಟರೆ ಎಂಟ್ರಿ ಮಾಡಿ ಇಟ್ಟಿವಿ ಸರ್. ಈಗ ಪಂಚಾಯತ್ಯಾಗ ಅವು ಏನೋ ಕೊಟ್ಟು ಈಗ ಅದು ಕೊಟ್ಟರೆ ಈ ಸೊತ್ತು
ಅಲ್ಲ, ಹೇಳಿ ಎಷ್ಟು ದಿವಸ ಆತ್ ನಾನು ಯಾಕೆ? ಅಲ್ಲ, ಹೇಳೇ ಎಷ್ಟು ದಿವಸ ಆತ್ ನಾನು?
ಭಾಳ ಸರ್.
ಆಯ್ತು, ಮುಂದೆ ಮತ್ತೇನು ಹೇಳಮ್ಮ?
ಬೋರ್ವೆಲ್ ನಾಲ್ಕು ಅದಾವ ಸರ್, ಅದ್ರೊಳಗೆ ಒಂದೇ ಸ್ಟಾರ್ಟ್ ಐತಿ. ಉಳ್ಕೆದು ಮಾಡಿಸ್ರಿ ಸರ್ ಅಂತಂದ್ರೆ ಇವ್ರು ಏನ್ ಹೇಳಿದ್ರು ತಲೆನ ಕೆಡಿಸ್ಕೊಳಂಗಿಲ್ಲ. ತಮ್ಮ ಇದ್ರಾಗ ಇರ್ತಾರೆ. ಏನಾರ ಕೇಳಕ್ಕೂ ಅಧ್ಯಕ್ಷನ್ ಕೇಳಿ, ಏನು ಪೈಪ್ ರಿಪೇರಿ ಮಾಡ್ತೀವಿ ಅಂದ್ರೆ ಅಧ್ಯಕ್ಷನ ಕೇಳಿ, ಏನ್ ಕೇಳಿದ್ರು ಅಧ್ಯಕ್ಷನ ಕೇಳಿ, ನಾವೇನ್ ಕೇಳಿದ್ರು ಅಧ್ಯಕ್ಷನೇ ಕೇಳ್ಬೇಕ್ರಿ, ಪಿ ಡಿ ಒ ಸರ್ ಕೇಳಂಗಿಲ್ರಿ. ಮತ್ತ ಪಂಚಾಯತಿ ಒಳಗ ಇದೈತ್ರಿ ಪೋಸ್ಟ್ ಆಫೀಸ್. ಇಲ್ಲಿ ಪಂಚಾಯತಿ ಒಳಗ ಏನ್ ನಡೀತೈತಿ, ಪೋಸ್ಟ್ ಆಫೀಸ್ ಬಂದ್ ಬಂದ್ ಎಲ್ಲ ಇದನ್ನ ನೋಡ್ತಿರ್ತಾರ.
ಯಾಕಪ್ಪ ಪಂಚಾಯತ್ ಒಳಗೆ ಪೋಸ್ಟ್ ಆಫೀಸ್ ಐತಿ?
ಅದನ್ನ ತೆಗಸ್ರಿ ಅಂತ ಎಷ್ಟ್ ಸರಿ ಹೇಳಿದ್ರು ಅವ್ರ ಕಿವ್ಯಾಗ ಹಾಕೊಳಂಗಿಲ್ರಿ ಸರ್. ನಮ್ಮ ಮ್ಯಾಗ ವಾಪಸ್ ಹಂಗ ಹೇಳ್ತಾರ ಮೆಂಬರ್, ಅವರ ಮೆಂಬರ್ ಹಿಂಗ ಹೇಳ್ತಾರ್ರಿ ಅಂತ ನಮ್ಮೇ ಕಂಪ್ಲೇಂಟ್ ಮಾಡ್ತಾರೆ ಅವ್ರು.
ಏನು ಏನಿದೆ ಪೋಸ್ಟ್ ಆಫೀಸ್ ಆಗೈತಪ್ಪ ಅಲ್ಲಿ?
ಕೇಳ್ರಿ ಸರ್ ನೀವು ಅದನ್ನ.
ಕೊಡಮ್ಮ, ಕೊಡಮ್ಮ. ಪೋಸ್ಟ್
ಸರ್, ಇದು ಇಪ್ಪತ್ತು ವರ್ಷದಿಂದನೂ ಅಲ್ಲೇ ಇದೆ ಸರ್ ಪೋಸ್ಟ್ ಆಫೀಸ್.
ಈಗ ಇಟ್ಕೋಬೇಕಂತ ನೀನು
ಇಲ್ಲ ಸರ್, ನನಗೆ ಯಾವುದೇ ರೀತಿಯಿಂದನೂ ಲೆಟರ್ ಬಂದಿಲ್ಲ ಸರ್. ಅದಕ್ಕೆ ಇವ್ರಿಗೆ ಇವ್ರು ಹೇಳಿದ್ರು ಸರ್, ಕಂಪ್ಲೇಂಟ್ ಮಾಡಿದ್ರು ಸರ್ ನನಗೆ.
ಏನ್ ಲೆಟರ್ ಬರ್ಬೇಕು ನಿನಗೆ? ಈಗ ಇರಾಕತ್ತಾರ ಒಬ್ಬ ಸದಸ್ಯರು
ನಾ ಸರ್, ಅವ್ರಿಗೆ ಮಾತಾಡಿದ್ದೀನಿ ಸರ್. ಸರ್ ಈ ಥರ ಇದೆ.
ಈಗ ಮಾತಾಡಿದ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಕಿತ್ತು ಹೊರಗೆ ಹೋಗಿ.
ಎಸ್ ಸರ್, ಮಾಡ್ತೀನಿ
ನಿನಗೇನು ಸಂಬಂಧ ಪೋಸ್ಟ್ ಆಫೀಸ್? ನೀ ಯಾಕೆ ಅಧ್ಯಕ್ಷ ಹೆಸರು ಹೇಳ್ತೀವೋ ಎಲ್ಲದಕ್ಕೂ ಹೇಳ್ತಾರಲ್ಲ ನನಗೆ
ಸರ್. ಅಧ್ಯಕ್ಷ ಹೆಸರು ಹೇಳಿ ಸರ್. ಈಗ ಪೈಪ್ ಲೈನ್ ಹೇಳಿದ್ರೆ ಸರ್, ಪೈಪ್ ಲೈನ್ ತರ್ಬೇಕಲ್ಲ ಸರ್, ಅಂಗಡಿಗೆ ಹೋಗಿ ಪೈಪ್ ಲೈನ್ ತರ್ಬೇಕಲ್ಲ ಸರ್, ಬಂದ್ ಕೇಸ್ ಮಾಡ್ಬೇಕಲ್ಲ ಸರ್. ಅವ್ರು ಯಾವುದೇ ರೀತಿಯಿಂದ ಪೇಮೆಂಟ್ ಮಾಡಂಗಿಲ್ಲ ಸರ್. ಇವ್ರು ಬಂದು ಹೇಳ್ತಾರೆ ಮತ್ತು ಪ್ರಾಬ್ಲಮ್ ಇದೆ ಸರ್, ಕ್ಲಿಯರ್ ಮಾಡ್ಬೇಕಂತಂದ್ರೆ ನನ್ನ ಗಮನಕ್ಕೆ ಬರಲ್ಲ, ನೀವು ಯಾವುದು ಮಾಡಬೇಡ್ರಿ. ಅವ್ರು ನನ್ಗೆ ಕೇಳ್ಬೇಕಲ್ಲ, ನನಗೂ ಅಧಿಕಾರ ಐತಲ್ಲ, ನಾನು ಮಾತಾಡ್ತೀನಿ ಅಂತ ಅವ್ರು ಅಂತಾರೆ ಸರ್.
ಯಾರ ಒಬ್ಬನೇ ಅಧಿಕಾರ ಕೊಟ್ರ ನಾವು?
ಸರ್ ಅವ್ರಿಗೆ ಹೇಳಿದ್ರೆ ಅವ್ರು ಕನ್ವಿನ್ಸ್ ಮಾಡಿದ್ರು.
ಏ ನೋಡಪ್ಪ, ಇವೆಲ್ಲ ಓವರ್ಲುಕ್ ಮಾಡಿ ಸದಸ್ಯರು ಏ ನೀವು ನೀವು ಏನೇನು ಬೇಕು ನಿಮ್ಮ ಬೇಡಿಕೆಗಳೇನೆಲ್ಲ ಬರೆದು ಇಲ್ಲಿ ಕಳಿಸ. ಇವೆಲ್ಲ ನಿಮಗೆ ಬರೀ ಅಧ್ಯಕ್ಷ ಹೆಸರು ಹೇಳ್ಕೊಂಡು ನೀನು ನಾಟಕ ಮಾಡ್ಕೊಂಡು ನೀನು ಕುಂದ್ರಬೇಡ.
ಇಲ್ಲ ಸರ್, ನಾನು ಮಾಡ್ತಾ ಇದ್ದೀನಿ ಸರ್ ಪೇಮೆಂಟ್.
ನೀನು ಯಾಕೆ ಅಧ್ಯಕ್ಷ ಹೆಸರು ಹೇಳ್ತೀವಿ ಎಲ್ಲದಕ್ಕೂ?
ಸರ್ ಅವ್ರಿಗೆ ಹೇಳಿದ್ವಿ ಸರ್, ಪೈಪ್ ಲೈನ್ ಮಾಡ್ಬೇಕು ಸರ್, ಒಂದು ಅಂಗಡಿಗೆ ಹೇಳ್ಬೇಕಲ್ಲ ಸರ್, ಮತ್ತು ನಾವು ಹೇಳಿದ್ರೆ ಕೊಡೋಣ ಸರ್. ಅವ್ರು ಅಂಗಡಿಯವರಿಂದ ತೊಗೊಂಬರ್ತಾರೆ ಸರ್.
ಯಾಕೆ ಅಧ್ಯಕ್ಷ ವ್ಯವಹಾರ ಮಾಡ್ತಾರಲ್ಲ?
ಆಮೇಲೆ ಪೇಮೆಂಟ್ ಮಾಡೋ ಮುಂದೆ ಸರ್ ಪೆಂಡಿಂಗ್ ಇಟ್ಬಿಡ್ತಾರೆ ಸರ್.
ವ್ಯವಹಾರ ಮಾಡ್ತಾರೆ.
ಹದಿನೈದು ಹಣಕಾಸು ಸರ್. ಈಗ ಪೈಪ್ ಲೈನ್ ಖರೀದಿ ಮಾಡ್ಕೊಂಡ್ ಬರ್ತೀವಿ ಸರ್. ಪೇಮೆಂಟ್ ಮಾಡೋದು ಸರ್, ಡೊಂಗಲ್ ಹಾಕೋದು ಸರ್, ಅದು ಪ್ರಾಬ್ಲಮ್.
ಮತ್ತು ರಸ್ತೆ ನಿರ್ಮಾಣಕ್ಕೆ ಕೊಟ್ಟರೆ ಅವಕಾಶ ಇರ್ತಾರೆ. ಯಾಕಂದ್ರೆ ಆರ್ ಸಿ ಇರೋದ್ರಿಂದ ಎಲ್ಲ ಒಂಬತ್ತು ಮೀಟರ್ ರಸ್ತೆ ಮತ್ತು ಹನ್ನೆರಡು ಮೀಟರ್ ರಸ್ತೆ ಇರೋದ್ರಿಂದ ಆ, ವಿಶೇಷವಾಗಿ ನಮ್ಗೆ ಅಂದ್ರೆ ಪಿ ಆರ್ ಡಿಯಿಂದ ನಮ್ಗೆ ಈ ಈ ಹಿಂದೆ ಏನೋ ಚೆಕ್ ಡ್ಯಾಮ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಿಲ್ಲ ಸರ್. ಆ ಥರ ನಮ್ಗೆ ಪಿ ಆರ್ ಡಿಯಿಂದ ಚರಂಡಿ ಮಾಡ್ಲಿಕ್ಕೆ ಅಂದ್ರೆ ನಾವು ಒಂದು ಕ್ರಿಯಾಜ್ ಮಾಡಿಕೊಡ್ತೀವಿ ಸರ್. ಒಂದು ಎರಡು ಕೋಟಿ ರೂಪಾಯಿ ಕೊಟ್ಟರೆ ಸ್ವಲ್ಪ ಮೇಜರ್ ಆಗಿ ಚರಂಡಿ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ.
ಈಗ ನೋಡಪ್ಪ, ನಿಮ್ಮ ಎಲ್ಲ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಪುನರ್ವಸತಿಗೆ ನಾವು ವಿಶೇಷ ಪ್ಯಾಕೇಜ್ ತರಬೇಕು ಅಂತೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಹಾಂ ಸರ್.
ನಿಮ್ಮ ಎಲ್ಲ ಸಾಲಿ ಗುಡಿ ಎಲ್ಲ ಬಿದ್ದು ಹೋಗ್ಯಾವು, ಎಲ್ಲ ರಸ್ತೆಗಳಿಲ್ಲ, ಗಟರ ಇಲ್ಲ, ನನಗೆಲ್ಲ ಗೊತ್ತೈತಿ. ಡ್ರೈನ್ ಇಲ್ಲ, ಕುಡಿ ನೀರಿನ ವ್ಯವಸ್ಥೆ ಸರಿ ಇಲ್ಲ, ಅದು ಮಾಡಾಕತ್ತೀವಿ. ನೋಡೋಣ, ಸರ್ಕಾರ ಸ್ಪಂದಿಸಿ ದುಡ್ಡು ತೊಗೊಂಬಂದು ಎಲ್ಲ ಅಭಿವೃದ್ಧಿ ಕೆಲಸ ನಾವು ಮಾಡ್ಕೊಡ್ತೀವಿ. ನಾವು ಪುನರ್ವಸತಿ ಪುನರ್ ನಿರ್ಮಾಣ ಇಲಾಖೆ ಅಂತ ಮಾಡಬೇಕು ಅಂತ ಈಗಾಗಲೇ ನಿರ್ಧಾರ ಆಗೈತಿ, ಸರ್ಕಾರದ ಚರ್ಚೆ ಆಗೈತಿ. ಅದಕ್ಕೆ ರೊಕ್ಕ ಕೊಡ್ತೀನಿ ಅಂತೇಳಿ ಉಪಮುಖ್ಯಮಂತ್ರಿಗಳು ಕೂಡ ಮಾತು ಕೊಟ್ಟಾರ, ಕೊಡ್ತಾರ, ಬಹುತೇಕ ಕೊಡ್ತಾರ. ಎಸ್ಟಿಮೇಟ್ ಹೋಗಿದಾವ, ಕೊಟ್ಟ ತಕ್ಷಣ ಅದು ಕೆಲಸ ಮಾಡ್ತೀವಿ. ಈಗ ಅಲ್ಲಿ ಮಟ್ಟ ಅದ ಬರುತ್ತಂತ ಕಾಯಕ್ಕೆ ಹೋಗ್ಬೇಡ್ರಿ. ನಿಮ್ಮ ಪಂಚಾಯತಿ ಅಂದ್ರೆ ನೀವೇನು ಕೆಲಸ ಮಾಡ್ಕೋಬೇಕು ಅದನ್ನ ಮಾಡ್ತಾ ಇದ್ದೀವಿ.
ತೊಗೊಂಡು ಸರ್.
ಹಾಂ
ಬಿಜಾಪುರದ ವೈರ್ ಕಾಂಟ್ರಾಕ್ಟರ್ ಟೆಂಡರ್ ಆಗೈತೆ ಸರ್. ರನ್ನಿಂಗ್ ಮಾಡ್ತಾನೆ ಸರ್ ಸರಿಯಾಗಿ. ಈಗ ಮತ್ತೆ ಮೋಟರ್ ಗೀಟರ್ ಎಲ್ಲ ಹಳೆ ಇದ್ದು ಸರ್, ಎಲ್ಲ ಹೊಸ ಕುದಿಸ್ಕೊಳಕ್ಕೆ ಆವಾಗ ಸ್ಟಾಪ್ ಮಾಡಿ ಸರ್ ಕೆಲಸ. ಈಗ ಹೊಸ ಮೋಟರ್ ಎಲ್ಲ ಫಿಟ್ ಮಾಡಿ ಸರ್.
ಅಲ್ಲಪ್ಪ, ಮತ್ತೆ ಎಲ್ಲಿ ಅಲ್ಲಿ ಏನು ಹೇಳಕತ್ತಾರ? ಕಂಪ್ಲೇಂಟ್ ಹೇಳಕ್
ಇಲ್ಲ ಸರ್, ಬಿಟ್ಟು ಸರ್, ನೀರು ಕಂಟಿನ್ಯೂ ಬಿಟ್ಟು ಸರ್.
ಕೇಬಲ್ ಸುಡ್ತಿ ಅಂದ್ರು ಬಂದಾಗ
ಅವು
ಅವ್ರ ಏನಂತ ಸರ್, ಅದೇನು ಅರವತ್ತು ಎಚ್ ಪಿ ಮೋಟ್ರ್ ಇತ್ತಲ್ಲ ಸರ್, ಅದು ಮ್ಯಾಗ ಹೋಗಿ ರಿಪೇರಿ ಬಂದು ಆಗ್ತದೆ ಸರ್. ಇವ್ರು ಏನ್ ಮಾಡ್ತಾರೆ ಸರ್, ಇವತ್ತು ಕೆಟ್ಟಂದ್ರೆ ಅದನ್ನ ಏಳು ಎಂಟು ದಿವಸ ಅಟೆಂಡ್ ಮಾಡೋದು ಸರ್. ಆ ಏಳು ಎಂಟು ದಿವಸ ಅಟೆಂಡ್ ಮಾಡಿದ್ರೆ ಊರಾಗ ಸಿಕ್ಕಾಪಟ್ಟೆ ನೀರು ತೊಂದ್ರೆ ಸರ್.
ಇಲ್ಲ ಸರ್, ಅದು ಇನ್ನೊಂದು ಇವು ಅರವತ್ತೈದು.
ಏ ಅವ್ನು ಅವ್ನು ಕರ್ಸಪ್ಪ ಇಲ್ಲಿ ಮೇಂಟೆನೆನ್ಸ್.
ಆ ಬಿಜಾಪುರ ಮೇಂಟೆನೆನ್ಸ್ ಸರ್ ಸಾಹೇಬ್ರು ಬಿಟ್ಟು ಮಾಡಿ ಸರ್.
ಇಟ್ಕೊಂಡಿದ್ವಿ ಒಂದು ವರ್ಷ ಆಯ್ತು. ಅದು ಟೆಂಡರ್ ಆಗ್ಬೇಕು, ಡೊಂಗಲ್ ಬರಬೇಕು, ಇದೇ ಕಾರಣ ಕೇಳಿದೆ. ಅತಿ ಮೀ ಕೇಳಿದ್ರೆ ಸರ್ ಡೊಂಗಲ್ ತೋರಿಸ್ತಾರೆ, ಇಟ್ಕೊಂತಾರೆ. ಅದನ್ನ ಮೆಂಬರ್ಗೆಲ್ಲ ಬೇಸರ ಆಗ್ಬಿಟ್ಟಿನಿ, ಒಂದು ವರ್ಷ ಆಯ್ತು. ಈಗ ಇದನ್ನೇ ಹೇಳ್ತಾರೆ. ನಾನು ಕೇಳ್ತೀನಿ. ಮತ್ತು ಅತಿ ನಾವು ಈಗ ಪಿ ಡಿ ಅವ್ರಿಗೆ ಒತ್ತಡ ಮಾಡೋದು, ಬೇಯೋದು ಬೈಯೋದು ಮಾಡ್ಬಾರ್ದಂಗೆ ಸುಮ್ಮನೆ ಹೊಂಟೀನಿ.
ಸರ್ ಈಗ ಹನ್ನೆರಡು ಲಕ್ಷ ಇದಕ್ಕಿಟ್ಟು ಸರ್, ಗ್ರಂಥಾಲಯ ಸರ್. ಎಂಟು ಲಕ್ಷ ಮೂತ್ರ ಸಮುದಾಯಕ್ಕೆ ಇಟ್ಟು ಸರ್, ಬಜಾರ್ದಾಗ ಐತೆ ಸರ್. ಅದು ಜಾಗ ಸಮಸ್ಯೆ ಇತ್ತು ಸರ್. ತಾವು ಮೊನ್ನೆ ಬಂದಾಗ ಅಲ್ಲಿ ತಮ್ಮ ಭೇಟಿಯಾದವು ಸರ್. ಅವಾಗ ಹೇಳಿದಾಗ ನೀವು ಹೇಳಿದ್ರಿ, ಅವಾಗ ಹೇಳಿದ್ರಿ ಸರ್ ಗಣಪತಿಯರಿಗೆ ಅಂತಂದು ಬ್ಯಾಡ ಅಂತಂದ್ರೆ ಸರ್. ಈಗ ಮಾಡ್ತೀನಿ ಸರ್, ಟೆಂಡರ್ ಕರಿತೀನಿ ಸರ್. ಅದ್ರ ಸಲುವಾಗಿ ಸಮಸ್ಯೆ ಆಗಿತ್ತು ಸರ್. ಇಲ್ಲ, ಟೆಂಡರ್ ನೀವು ಜಗತ್ತು ಸಮಸ್ಯೆ ಇಲ್ಲ, ಜಗತ್ತಿನ ಸಮಸ್ಯೆ ಐತಿ. ಈಗ ಹೇಳ್ರಿ ಸಾಹೇಬ್ರ ಮುಂದೆ, ಮೊನ್ನೆ ಹೇಳಿದ್ರಿ ಜಗತ್ತು ಇಲ್ಲ ಸರ್. ನಾವು ಸರ್ ನಾಲ್ಕು ಜನ ಕೆಲಸ ಮಾಡೋದು ಸರ್, ಸಿಬ್ಬಂದಿ ಆಗಿಂದಾಗ ಕೆಲಸ ಮಾಡ್ತಿರ್ತಾರೆ ಸರ್. ದೊಡ್ಡ ಊರು ಸರ್, ಒಂದು ಮಧ್ಯಾಹ್ನ ಮಾಡ್ತಾರೆ ಸರ್.
ಸ್ವಲ್ಪ ತಕ್ಷಣ ಅಟೆಂಡ್ ಮಾಡು ಮಾಡು ಅವ್ರಿಗೆ ಸದಸ್ಯರು ಹೇಳಿದ್ದು ಕೇಳಿ ಸ್ವಲ್ಪ.
ಹ್ಞೂ ಸರ್, ಹ್ಞೂ ಸರ್, ಮಾಡಿ ದೊಡ್ಡ ಊರು ಸರ್, ಮಾಡ್ತೀನಿ ಸರ್. ಹ್ಞೂ, ಈಗಿನ ಮಾಡ್ತೀನಿ ಸರ್.
ಹಾ ಹಾ
ಆಮೇಲೆ ಸರ್
ಸಾವಿರ ಗಟ್ಟಲೆ ಪಿ ಡಿ ಅದಾವ ಒಬ್ಬೊಬ್ರು. ನಮ್ದು ಹದಿಮೂರು ಸಾವಿರ ಎಷ್ಟು ಹೇಳಿದಪ್ಪ,
ಹನ್ನೆರಡು ಸಾವಿರ ನಾಲ್ಕುನೂರ ಎಂಬತ್ತು ಅಂದ್ರೆ ಹಿಂದೆ ಸರ್.
ಹನ್ನೆರಡು ಸಾವಿರ. ಯಾಕೆ ನೀ ನಮ್ಮ ಮಾಡೋದಿಲ್ಲ ಕೆಲಸ? ಏನಾಯ್ತು ಸರ? ಮಾನವ ದಿನಗಳು ಯಾಕೆ ಆಚೆ ಅಂತಂದ್ರೆ ಇವರು ಮಿಸ್ ಮ್ಯಾಚ್ ಅದಾವ ಜಾಬ್ ಕಾರ್ಡ್ಗೆ ಆಧಾರ್ ಕಾರ್ಡ್ಗೆ. ಅದನ್ನ ಕುಂತ್ಕೊಂಡು ಕೆಲಸ ಮಾಡೋದಿಲ್ಲ. ನಮ್ಮೂರಿಗೆ ಎಷ್ಟು ಪ್ರೋಗ್ರೆಸ್ ಆಗ್ಬೇಕಾಗಿತ್ತು, ನಾವೇನು ಒಂದು ಟಾರ್ಗೆಟ್ ಇತ್ತು ಅದನ್ನ ಯಾವುದು ರೀಚ್ ಮಾಡೋಕ್ಕಾಗಿಲ್ಲ. ಎಲ್ಲಿ ಒಂದು ಎಷ್ಟು ಆನ್ ಗೋಯಿಂಗ್ ವರ್ಕ್ ಅದ ನಮ್ಮ, ಎಷ್ಟು ಕಂಪ್ಲೀಷನ್ ಅದ ಅವ್ನ ಉತ್ತರ ಕೊಡ ಅಂತ ಹೇಳ್ರಿ. ಯಾವ ಇಲ್ಲ.
ಹಂಗೆ ಬೇಡ್ರಿ, ಬೈಕಿಟ್ಟ ಹಂಗೆ ಜನರಲ್ ಆಗಿ ಮಾತಾಡ್ಬೇಡ್ರಿ.
ಹ್ಮ್
ನಿಮ್ಮದು ಕ್ರಿಯೆ ಪ್ರಕಾರ ಕೆಲಸ ಮಾಡಕ್ಕೆ
ನಮ್ಮ ಕ್ರಿಯಾ ಯೋಜನೆ ಏನಾಯ್ತು ಸರ, ಪಿ ಡಿ ಇಲ್ಲ, ನಿಮ್ಮ ಮಾನವ ದಿನಗಳಿಲ್ಲ ಅಂತ ನಾವು ಇಲ್ಲಿ ಎಚ್ ಎಚ್ ಮಾಡಿಕೊಳ್ಳೋದು ಒಂದೊಂದು ಲಕ್ಷ ಸ್ಯಾಂಕ್ಷನ್ ಆಗಿ ಬರ್ತದೆ ನಾವು ಇಟ್ಟು ವರ್ಕಿಗೆ. ಆ ವರ್ಕ್ ಕೆಲಸಕ್ಕೆ ಎಲ್ಲಿ ಕೆಲಸಕ್ಕೂ ಮಾಡೋಕ್ಕೆ ಯೋಗ್ಯ ಇಲ್ಲ. ಅದು ಒಂದು ಲಕ್ಷ ಎಲ್ಲಿ ಸಿ ಸಿ ರಸ್ತೆ ಮಾಡೋಕ್ಕಾಗುತ್ತಾ, ಎಲ್ಲಿ ರೈತರ ಹೊಲಕ್ಕೆ ರಸ್ತೆ ಮಾಡೋಕ್ಕಾಗುತ್ತಾ? ಈ ಟೈಪ್ ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದಾಗ ಒಂದು ಕೆಲಸನ ಆಗಲಿಲ್ಲ. ಕೆಲಸ ನಮ್ಮ ಪಿ ಡಿ ಹೆಚ್ಚಾಗೋದಿಲ್ಲ, ನಮ್ಮ ಕ್ರಿಯೋಜನೆ ಅಪ್ರೂವಲ್ ಆಗೋದೇ ಇಲ್ಲ. ಅದು ಜಾಬ್ ಕಾರ್ಡ್ ನಾವು ಎಷ್ಟು ಕೆಲಸ ಮಾಡಿವಿ ಅನ್ನೋದ್ರ ಮ್ಯಾಗ ಗೊತ್ತಾಗುತ್ತೆ ನಮ್ಮ ಪ್ರೋಗ್ರೆಸ್ ರಿಪೋರ್ಟ್ ಮೇಲೆ.
ನೋಡಪ್ಪ, ಅವ್ರು ಯಾರೇ ಇರಲಿ, ನೀನು ಈಗ ಹೇಳಿದಿರಲ್ಲ, ಅದನ್ನ ನಾವು ಪರಿಶೀಲನೆ ಮಾಡ್ತೀವಿ, ಎನ್ಕ್ವೈರಿ ಮಾಡ್ತೀವಿ. ಅವ್ರು ಯಾರು ತಪ್ಪು ಮಾಡ್ರೆ ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ.
ಸರ್ ಈಗ.
ಬಿಡ್ರಿ.
ಮನಿ ಬಂದಿದ್ದು ರೀ, ಸೆಲೆಕ್ಷನ್ ಮಾಡಿ ತಮ್ಮ ಹತ್ರ ಕಳಿಸಿದೀವಿ ರೀ ಸರ್. ಆಮೇಲೆ ಆ, ಶೌಚಾಲಯದು ಎಪ್ಪತ್ತ್ಮೂರು ಟಾರ್ಗೆಟ್ ಐತ್ರಿ ಸರ್. ಇಪ್ಪತ್ತಾರು ವರ್ಕ್ ಆರ್ಡರ್ ತೆಗ್ದೀವಿ ರೀ ಸರ್. ಬಟ್ ಅದ್ರದ್ದು ಇಪ್ಪತ್ತೆಂಟು ವರ್ಕ್ ಆರ್ಡರ್ ತೆಗ್ದೀವಿ, ಅದಕ್ಕೆ ಫಂಡ್ಗೆ ಕೊಟ್ಟಿವ್ರಿ ಸರ್. ಇನ್ನೂ ಫಂಡ್ ರಿಲೀಸ್ ಆಗಿಲ್ಲ ರೀ ಸರ್. ಆಮೇಲೆ ನಮ್ಮದು ಇದು ಫಿಫ್ಟೀನ್ ಫೈನಾನ್ಸ್ದು ಮೂವತ್ತೆಂಟು ಇಪ್ಪತ್ತು ಇಪ್ಪತ್ತೇಳು ಲಕ್ಷ ಮೂವತ್ತೊಂಬತ್ತು ಸಾವಿರ ಖರ್ಚಾಗೈತ್ರಿ ಸರ್. ಹನ್ನೊಂದು ಲಕ್ಷ ನಲ್ವತ್ತಾರು ಸಾವಿರ ರೂಪಾಯಿ ಐತ್ರಿ ಸರ್. ಆ, ಶುದ್ಧ ನೀರಿನ ಕುಡಿಯುವ ಘಟಕ ಕುರಿಬೆಂಚಿಯಲ್ಲಿ ಒಂದು ಚಾಲು ಚಾಲು ಇಲ್ಲ ರೀ ಸರ್. ತಳ್ಳಿಕೇರಿ ಮತ್ತು ಕೆಲೂರಲ್ಲಿ ವರ್ಕಿಂಗ್ ಅದಾವ್ರಿ ಸರ್. ಆ,
ಹಾಗೆ ಕಾರ್ ನಿಲ್ಲಿಸ್ಕೊಂಡು ಬಂದಿದ್ದೀವಿ. ಟ್ವೆಂಟಿ ಪ್ಲಸ್ ಕಾಮಗಾರಿಗಳಲ್ಲಿ ನಮ್ಮ ಇನ್ನೂ ವರ್ಕ್ ಆಗ್ಬೇಕಾಯ್ತು ಸರ್, ಇನ್ನೂ ಕೊಟ್ಟಿಲ್ಲ ಅವ್ರು, ಅಪ್ರೂವ್ ಆಗಿಲ್ಲ. ಅದಕ್ಕೆ ಅವು ಒಂದಿಷ್ಟು ಬಂದಪ್ಪ ಅಂತಂದ್ರೆ ನಮ್ಮ ಸಿ ಸಿ ರಸ್ತೆ ಮಾಡಕ್ಕೆ ಅನುಕೂಲ ಆಗುತ್ತೆ ಸರ್. ಅದಕ್ಕೆ ಮುಖ್ಯ ನಮ್ಮ ಎನ್ ಆರ್ ಜಿ ಒಳಗೆ ಮುಖ್ಯ ಅಷ್ಟು ಅನುದಾನದೊಳಗೆ ನಮ್ಮ ಮಾಡಕ್ಕೆ ಆಗೋದಿಲ್ಲ ಸರ್. ಅದಕ್ಕೆ ನಮ್ಗೆ ಸುಮಾರು ಒಂದು ಮೂವತ್ತು ನಲ್ವತ್ತು ಲಕ್ಷ ರೂಪಾಯಿ ಗಟ್ರ ಐತೆ ಊರಿಂದ. ತಮಗೂ ಗಮನಕ್ಕೆ ಐತಿ, ಮೇಲ್ಪೇಟೆಯಿಂದ ಹಳ್ಳಕ್ಕೆ ಕೂರಿಸ್ಬೇಕಂತೇಳಿ. ಅದು ತಮ್ಗೆ ನಮ್ಮ ಅನುದಾನದಲ್ಲಿ ನಮ್ಮ ಸಿ ಸಿ ರಸ್ತೆ ಆಗ್ಬೇಕು ಸರ್, ಭಾಳ ಅವಶ್ಯಕತೆ ಐತಿ.